Hi friends, welcome back to my YouTube channel Aadhya vlogs in Kannada. ನಾನು ನಿಮ್ಮ ನಾಗವೇಣಿಗೌಡ. ಸೊ ಇವತ್ತು ನಾನು ಏನಪ್ಪ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಈ ವಿಡಿಯೋದಲ್ಲಿ ಮುಖದಲ್ಲಿ ಕಂಡು ಬರುವಂತಹ ಬೇಬಿ ಹೇರ್ಸ್, ಅಂದರೆ ಅನ್ವಾಂಟೆಡ್ ಫೇಸ್ ಅಲ್ಲಿ ಕಂಡು ಬರುವಂತಹ ಹೇರ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಹೇರ್ಸ್ ಏನಕ್ಕೆ ಬೆಳೆಯುತ್ತೆ, ಇದನ್ನು ಮನೆಯಲ್ಲೇ ನ್ಯಾಚುರಲ್ ಆಗಿ ನಾವು ಯಾವ ರೀತಿ ರಿಮೂವ್ ಮಾಡ್ಕೊಬೋದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮನೆಯಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಹೇಗೆ ಬಳಸ್ಕೊಂಡು ರಿಮೂವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಏನಕ್ಕೆ ಈ ಹೇರ್ಸ್ ಬೆಳೆಯುತ್ತೆ ಅಂತ ಆದರೆ, ಈಗಿನ ಆಹಾರ ಪದ್ಧತಿ ಆಗಿರ್ಬೋದು ಅಥವಾ ಟೆನ್ಷನ್ ಆಗಿರ್ಬೋದು, ಇನ್ನು ಕೆಲವೊಂದು ಕಾರಣಗಳಿಂದ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆಗಿ ಮುಖದಲ್ಲಿ ಹೇರ್ಸ್ಗಳು ತುಂಬ ಜಾಸ್ತಿ ಕಂಡುಬರುತ್ತೆ. ಸೊ ಅದನ್ನು ಕೆಲವರು ಇವಾಗಿನ ಟ್ರೀಟ್ಮೆಂಟ್ ಪದ್ಧತಿಯಲ್ಲಿ ನೋಡೋದಾದರೆ, ಕೆಲವರು ಟ್ರೀಟ್ಮೆಂಟ್ ಮೂಲಕ ಅದನ್ನು ರಿಮೂವ್ ಮಾಡಿಸ್ಕೋತಾರೆ, ಇನ್ನು ಕೆಲವರು ಲೇಸರ್ ಟ್ರೀಟ್ಮೆಂಟ್ ಮೂಲಕ ರಿಮೂವ್ ಮಾಡಿಸ್ಕೋತಾರೆ, ಇನ್ನು ಕೆಲವರು ಪಾರ್ಲರ್ಗೂ ಆಗಿರ್ಬೋದು ಅಥವಾ ಮನೆಯಲ್ಲಿ ಶೇವರ್ ಮುಖಾಂತರ ರಿಮೂವ್ ಮಾಡಿಸ್ಕೋತಾರೆ, ಇನ್ನು ಕೆಲವರು ಪಾರ್ಲರ್ಗೆ ಹೋಗಿ ವ್ಯಾಕ್ಸಿಂಗ್ ಆಗಿರ್ಬೋದು, ಥ್ರೆಡ್ಡಿಂಗ್ ಆಗಿರ್ಬೋದು, ಈ ರೀತಿ ಹೇರ್ಸ್ನ ರಿಮೂವ್ ಮಾಡಿಸ್ಕೋತಾರೆ. ಸೊ ಪಾರ್ಲರಿಗೆ ಹೋಗೋಕ್ಕಾಗ್ತಾ ಇಲ್ಲ, ಟ್ರೀಟ್ಮೆಂಟ್ ಮಾಡಿಸ್ಕೊಳಕ್ಕಾಗ್ತಾ ಇಲ್ಲ, ಹೇರ್ಸ್ ಜಾಸ್ತಿ ಬೆಳೀತಾ ಇದೆ, ಸೊ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹೋಮ್ ರೆಮಿಡಿನ ಮಾಡಿಕೊಂಡು ಹೇಗೆ ಕಮ್ಮಿ ಮಾಡ್ಕೊಬೋದು ಅಂತ ನೋಡೋದಾದರೆ, ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಾನು 3 ಟಿಪ್ಸ್ನ ನಾನು ನಿಮಗೆ ತಿಳಿಸ್ತೀನಿ. ಸೊ ಇದನ್ನು ಮಾಡ್ಕೊಳೋದ್ರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನೇನು ಹೇಳ್ತೀನಿ ಅಂತ ಅಂದರೆ, ಅಲೋವೆರಾ ಜೆಲ್ಗೆ ಸ್ವಲ್ಪ ಅರಿಶಿನದ ಪುಡಿನ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಕ್ರೀಮಿ ಬೇಸ್ ಮಾಡಿಕೊಂಡು, ಅದು ಎಲ್ಲೆಲ್ಲಿ ಹೇರ್ಸ್ ಬೆಳೆದಿರುತ್ತೋ ಆ ಜಾಗಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. 10 ನಿಮಿಷಗಳ ಕಾಲ ಬಿಟ್ಟು ಅದನ್ನು ರಿಮೂವ್ ಮಾಡೋದ್ರಿಂದ ಸಣ್ಣ ಸಣ್ಣ ಹೇರ್ಸ್ ಏನಿರುತ್ತೋ ಅದನ್ನು ನಾವು ರಿಮೂವ್ ಮಾಡ್ಬೋದು. ಇನ್ನು ಟಿಪ್ ಬಂದ್ಬಿಟ್ಟು ಎರಡನೇ ಟಿಪ್ ಏನಂತ ಅಂದರೆ, ಮನೆಯಲ್ಲೇ ಸಿಗುವಂಥ ಸಕ್ಕರೆನ ಸ್ವಲ್ಪ ಪಾಕ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಒಂದು ಸ್ವಲ್ಪ ನಿಂಬೆ ರಸನ ಮಿಕ್ಸ್ ಮಾಡಿಕೊಂಡು ಎಲ್ಲಿ ಹೇರ್ಸ್ ಇದೆಯೋ ಅದಕ್ಕೆ ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕಿ 1-2 ಮಿನಿಟ್ಸ್ ಬಿಟ್ಟು ಅದನ್ನು ರಿಮೂವ್ ಮಾಡೋದ್ರಿಂದ ಬೇಬಿ ಹೇರ್ಸ್ ನೀಟಾಗಿ ರಿಮೂವ್ ಆಗಿಬಿಡುತ್ತೆ. ಸೊ ಇದು ಸ್ಕಿನ್ಗೆ ಯಾವುದೇ ರೀತಿಯ ಎಫೆಕ್ಟ್ನ ಮಾಡಲ್ಲ. ಅರಿಶಿನದ ಪುಡಿ ನಮ್ಮ ಅದರೊಳಗಡೆ ಮಿಕ್ಸ್ ಮಾಡಿರೋದ್ರಿಂದ ಅದು ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಸೊ ಇನ್ನು ಸಕ್ಕರೆ ಇದು ನಮ್ಮ ಸ್ಕಿನ್ನ ಪೋರ್ಸ್ನ ಓಪನ್ ಮಾಡಿ ಹೇರ್ಸ್ ರಿಮೂವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನಿಂಬೆ ರಸ ಬಂದ್ಬಿಟ್ಟು ಅದು ತುಂಬ ಒಳ್ಳೆಯದು, ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸೊ ಎರಡನೇ ಟಿಪ್ ಕಂಪ್ಲೀಟ್ ಆಯಿತು. ಇನ್ನು ಮೂರನೇ ಟಿಪ್ ನೋಡೋದಾದರೆ, ಅಲೋವೆರಾ ಜೆಲ್ಗೆ ಸ್ವಲ್ಪ ಪಪ್ಪಾಯ ಅಂದರೆ ಪರಂಗಿ ಹಣ್ಣನ್ನು ನೀಟಾಗಿ ತೊಳ್ಕೊಂಡು ಅದು ಸಿಪ್ಪೆ ತೆಗೆದ್ಬಿಟ್ಟು ಪರಂಗಿ ಹಣ್ಣನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಅದು ಸ್ವಲ್ಪ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಪ್ಯಾಕ್ ಅಂದರೆ ಹೇರ್ಸ್ಗೆ ಪ್ಯಾಕ್ ಹಾಕೊಳೋದ್ರಿಂದನೂ ಸಹ ನಾವು ರಿಮೂವ್ ಮಾಡ್ಬೋದು. ಸೊ ಈ ಮೂರು ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾರೆಲ್ಲ ಈ ಟಿಪ್ಸ್ನ ಫಾಲೋ ಮಾಡ್ತೀರಾ ಅವ್ರ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಬೋದು. ಇದಕ್ಕೆ 1 ರೂಪಾಯಿ ಖರ್ಚಿಲ್ಲ. ಮನೆಯಲ್ಲೇ ಸಿಗೋ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಆರಾಮ್ಸೆ ನಾವು ಹೇರ್ಸ್ನ ರಿಮೂವ್ ಮಾಡ್ಕೊಬೋದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ, ನಮ್ಮ ಸ್ಕಿನ್ನು ಸಹ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನ ಮಾಡ್ಬೋದು. ಸೊ ದಯವಿಟ್ಟು ಮಾಡಿ. ಪಾರ್ಲರ್ಗೆ ಹೋಗಿ ಅಥವಾ ಲೇಸರ್ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ನಮಗೆ ಅಷ್ಟು ಬೆನಿಫಿಟ್ಸ್ ಸಿಗಲ್ಲ. ಮನೆಯಲ್ಲೇ ಆರಾಮ್ಸೆ ಈ ರೀತಿ ಮಾಡ್ಕೊಳೋದ್ರಿಂದ ಬೇಬಿ ಹೇರ್ಸ್ನ ಕಂಟ್ರೋಲ್ ಮಾಡ್ಕೊಬೋದು ಮತ್ತು ಬೇಬಿ ಹೇರ್ಸ್ನ ರಿಮೂವ್ ಮಾಡ್ಬೋದು. ಸೊ ಈ ಟಿಪ್ಸ್, ಮೂರು ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಈ ಪ್ಯಾಕ್ನ ರೆಡಿ ಮಾಡಿಕೊಂಡು ನೀವೇ ಮನೆಯಲ್ಲಿ ಆರಾಮ್ಸೆ ಹೇರ್ಸ್ನ ರಿಮೂವ್ ಮಾಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಹೋಮ್ ಮೇಡ್ ಯಾವುದಾದ್ರೂ ರೆಮಿಡೀಸ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಕಮೆಂಟ್ನ ನೋಡಿಬಿಟ್ಟು ನಿಮಗೆ ಯಾವ ರೀತಿ ವಿಡಿಯೋ ಮಾಡಿ ಹಾಕಬೇಕು ಅಂತ ನೋಡ್ಕೋತೀನಿ. So thank you.